ಸೊ ಪ್ರತಿದಿನ ಆನೆಗಳು ಆಚೆ ಬರ್ತಾ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಇರೋ ವೇ ಅಂದರೆ ಈ ರೀತಿ ಸಾಲಾಗಿ ಆನೆಗಳು ಹೋಗೋದು ಎಲ್ಲರೂ ಬೇರೆ ಸಿಟಿಲಿ ಸಿಗುತ್ತಾ ನಿಮಗೆ? ಇದು ಮೈಸೂರು ಜನರು ಆನೆಗಳಿಗೆ ತೋರ್ತಿರೋ ಪ್ರೀತಿ. ನಿರಂತರ ಶ್ರಮ ವಹಿಸಿ ಕೆಲಸ ಮಾಡ್ತಾರೆ ನಮ್ಮ ಪೊಲೀಸವರು. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಸರ್. ಈ ಆನೆಗಳು ಎಷ್ಟು ಶಿಸ್ತಲ್ಲಿ ಬಂದು ನಿಂತಿದೆ. ಮನುಷ್ಯರು ಶಿಸ್ತಲ್ಲಿ ನಿಲ್ಲಿ ಅಂದರೆ ನಿಲ್ಲಲ್ಲ, ಬಟ್ ಆನೆಗಳು ನಿಲ್ತವೆ. ಮಹೇಂದ್ರ ಆನೆ ಸ್ಪೆಷಲ್ ಏನು ಗೊತ್ತಾ, ಅವನದ್ರಲ್ಲಿ ಸೊಂಡ್ಲಲ್ಲಿ ಸ್ವಲ್ಪ ಹರಿದೋಗಿದೆ, ತೋರಿಸ್ತೀನಿ ನೋಡಿ ನಿಮ್ಗೆ. ಆನೆ ಹೇಗೆ ನಡೀತು ಹಿಂದೆಯಿಂದ, ಯಾವ ಗಾತ್ರದಲ್ಲಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಎಲ್ರಿಗೂ ನಮಸ್ಕಾರ, Yellaranthalla E Shetty YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಏನು ಮಾಡೋಕ್ಕೆ ಬಂದಿದ್ದೀನಿ ಅಂದರೆ ವಿಶೇಷ ಏನಿಲ್ಲ, ಮೈಸೂರಲ್ಲಿ ದಸರಾ ಒಂದು ವೈಬ್ ಆಲ್ರೆಡಿ ಶುರುವಾಗಿದೆ. ಅದಕ್ಕೋಸ್ಕರ ದಸರಾ ಆನೆಗಳಿಗೆ ಈಗಾಗಲೇ ಟ್ರೈನಿಂಗ್ ಕೂಡ ಕೊಡ್ತಾ ಇದ್ದಾರೆ. ರೋಡಲ್ಲಿ ವಾಕ್ ಕರ್ಕೊಂಡು ಹೋಗ್ತಿದ್ದಾರೆ. ಬಟ್ ವಾಕ್ ಕರ್ಕೊಂಡು ಹೋಗ್ಬೇಕಾದ್ರೆ ಯಾವ ರೀತಿ ಎಲ್ಲ ಇರುತ್ತೆ, ಏನೇನೆಲ್ಲ ಜನಗಳು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ನಾವು ಯಾವ ರೀತಿ ನೋಡ್ತೀವಿ, ಜನ ಯಾವ ರೀತಿ ಕಾತುರದಿಂದ ಕಾಯ್ತಾ ಇರ್ತಾರೆ, ಅದನ್ನೆಲ್ಲದ್ರದ್ದು ಒಂದು ಚಿತ್ರಣ ತೋರಿಸೋಣ ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಜನಗಳ ಒಂದು ರಿಯಾಕ್ಷನ್ನು ಜೊತೆಗೆ ಮೈಸೂರು ಜನ ಆನೆಗಳ ಮೇಲೆ ಇಟ್ಟಿರೋ ಪ್ರೀತಿಗಳನ್ನು ಎಲ್ಲನ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ ಇಲ್ಲಿ ಜನಗಳೆಲ್ಲ ಸಾಲಾಗಿ ಬಂದಿದ್ದಾರೆ. ಬಟ್ ಇವತ್ತಿನ ವಿಶೇಷ ಏನಂದರೆ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ಇಷ್ಟು ದಿವಸ ಬ್ಯಾರಿಕೇಡೇ ಇರಲಿಲ್ಲ. ಮುಂದೆ ಬರ್ತಾರನ್ನೋ ಒಂದೇ ಒಂದು ಉದ್ದೇಶಕ್ಕೆ ಬ್ಯಾರಿಕೇಡ್ ಹಾಕಿದ್ದಾರೆ. ಫ್ರಂಟಿನ ತೋರಿಸ್ತೀನಿ. ಸೊ ಇದು ಇವತ್ತಿನ ಸ್ಥಿತಿ. ಮೊದಲು ಬ್ಯಾರಿಕೇಡ್ ಇರಲಿಲ್ಲ, ಜನಗಳ ಒಂದು ಜಾಸ್ತಿ ಬರೋದ್ರಿಂದ ನೋಡಿ ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಮೊದಲಾದರೆ ಬ್ಯಾರಿಕೇಡ್ ಇರ್ತಿರ್ಲಿಲ್ಲ. ಸೊ ಪ್ರತಿದಿನ ಆನೆಗಳು ಆಚೆ ಬರ್ತಾ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಇರೋ ವೇ ಅಂದರೆ ಪೊಲೀಸ್. ಪೊಲೀಸ್ ಜೀಪ್ ಏನಾರು ಬಂತು ಅಂದರೆ ಇವತ್ತು ಆನೆಗಳ ಆಚೆ ಬರುತ್ತೆ ಅಂತ, ಇಲ್ಲ ಅಂದರೆ ಆನೆಗಳ ಆಚೆ ಬರಲ್ಲ ಅಂತ. ಅವರೇ ಇಲ್ಲೆಲ್ಲ ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು, ಎಲ್ಲರೂ ಬಂದು ನಿಂತ್ಕೋತಾರೆ ರೋಡ್ ಕ್ಲಿಯರ್ ಮಾಡೋಕ್ಕೆ. ಹಾಗೇನಾರು ಬಂತು ಅಂದರೆ ಆನೆಗಳ ಆಚೆ ಬರುತ್ತೆ ಅಂತ. ಸೊ ಪೊಲೀಸರು ಆಲ್ರೆಡಿ ಇದ್ದಾರೆ. ಈ ಆನೆ ನೋಡೋಕ್ಕೆ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ನಮ್ಮಂಥ ಯುವಕರಿಂದ ಹಿಡಿದು ದೊಡ್ಡ ದೊಡ್ಡ ಜನಗಳವರೆಗೂ ಬರ್ತಾರೆ. ಸೊ ಅದು ಮೈಸೂರಿನ ಒಂದು ಬ್ಯೂಟಿ ಅದು. ಸೊ ಆನೆಗಳು ಬರೋ ಟೈಮ್ ಆಯಿತು, ಹೇಗೆ ಬರ್ತವೆ ಅಂತ ತೋರಿಸ್ತೀನಿ. ಸೊ ಆನೆಗಳು ಬಂದ್ವು. ಅದ್ರ ಮುಂದೆ ಒಂದು ಜೀಪ್ ಇದೆಯಲ್ಲ, ಏನಂತ ತೋರಿಸ್ತೀನಿ. ಸೊ ಸದ್ಯಕ್ಕೀಗ 8 ಆನೆಗಳಿದೆ. ಪ್ರಶಾಂತ ಇವತ್ತು ಬರ್ತಾನೋ ಇಲ್ವೋ ಗೊತ್ತಿಲ್ಲ, because ಅವನಿಗೆ ಸ್ವಲ್ಪ ಹುಷಾರಿಲ್ಲ. ಹಾಗಾಗಿ ಒಂದು 3-4 ದಿವಸದಿಂದ ಅವನಿಗೆ ವಾಕಿಂಗ್ ಕರ್ಕೊಂಡು ಹೋಗಿಲ್ಲ. ಬಟ್ ಈಗ ಗೊತ್ತಿಲ್ಲ, ಇವತ್ತು ನೋಡೋಣ ಏನಾಗುತ್ತೆ. ಒಂದೇನಂದರೆ ಆನೆಗಳು ಬರ್ತಾ ಜನ ಎಲ್ಲ ಮಧ್ಯೆ ಬಂದುಬಿಡ್ತಾರಲ್ಲ, ಆವಾಗ ಪೊಲೀಸರಿಗೆ ಇರಿಟೇಷನ್ ಆಗುತ್ತೆ. ಪ್ಲಸ್ ಆನೆಗಳಿಗೂ ಇರಿಟೇಷನ್ ಆಗಬಾರ್ದು ಅಂತ ಒಂದೇ ಒಂದು ಕಾರಣಕ್ಕೆ ಜನಗಳಿಗೆ ಬೈತಾನೆ ಇರ್ತಾರೆ. ಪಾಪ ಅವ್ರದ್ದು ತಪ್ಪಲ್ಲ, ಜನ ನೋಡೋಕೆ ಬಾರ್ದು ಅವ್ರದ್ದು ತಪ್ಪಲ್ಲ, ಎಕ್ಸೈಟ್ಮೆಂಟ್ ಅಷ್ಟೆ. ಹಿಂಗೆ ಮೇಯ್ನ್ ರೋಡಲ್ಲಿ ಬಂದು ಹಿಂಗೆ ಪಾಸ್ ಆಗ್ತವೆ. ಬಟ್ ಈ ಟೈಮಲ್ಲಿ ಏನಾಗ್ತದೆ ಅಂದರೆ ಇಲ್ಲಿ ರೋಡ್ನ ಬ್ಲಾಕ್ ಮಾಡ್ತಾರೆ. ಇಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಎಲ್ಲ ಇಲ್ಲೇ ಇದ್ದಾರೆ, ಟ್ರಾಫಿಕ್ ಪೊಲೀಸವರು. ಸೊ ಆನೆಗಳು ಈ ರೀತಿಯಾಗಿ <coughs> ಪಾಸ್ ಆಗ್ತವೆ. ಆವಾಗ ಇಲ್ಲಿ ಜನನ ಇಲ್ಲೇ ಬ್ಲಾಕ್ ಮಾಡ್ತಾರೆ. ಈ ಜೀಪ್ ಏನು ಮಾಡುತ್ತೆ ಅಂದರೆ, ಇದು ಇಲ್ಲಿ ಹಿಂದ್ಗಡೆ ಒಂದು ಎಳ್ಕೊಂಡು ಹೋಗ್ತಿದಲ್ಲ, ಅದರಲ್ಲಿ ಮ್ಯಾಗ್ನೆಟ್ ಇದೆ. ಆ ಮ್ಯಾಗ್ನೆಟಲ್ಲಿ ಆನೆಗಳು ನಡೆದಾಡೋ ದಾರಿಲಿ ಯಾವ್ದಾದ್ರು ಕಬ್ಬಣನೋ ಮೊಳೆ ಏನೇ ಇದ್ರೂ ಕೂಡ ಅದನ್ನು ತಗೊಂಡ್ಬಿಡುತ್ತೆ. ಸೊ ಅದು ಅಲ್ಲಿಗೆ ಹೋಗಿ ಅಂಟ್ಕೊಬಿಡುತ್ತೆ. ಆವಾಗ ಆನೆಗಳ ದಾರಿ ಸುಗಮ ಆಗುತ್ತೆ ಅಷ್ಟೆ. ಜನ ಏನಂದರೆ ಹಿಂಗೆ ಟ್ರಾಫಿಕಲ್ಲಿ ಹಿಂಗೆ ನಿಲ್ತಿದ್ದಾರೆ, ಅದೇ ಯಾರು ನಿಲ್ಲಿಸ್ಬಿಡಿ ನಾಯಿ ನರ್ಕ ಬೈತಾರೆ. ಬಟ್ ಆನೆಗಳು ಹೋಗ್ತಿದೆ ಅಂದರೆ ಜನಗಳು ಯಾವುದೇ ರೀತಿ ತೊಂದರೆ ಮಾಡೋದಿಲ್ಲ. ಓಕೆ ಫೈನ್, ಓಕೆ ಫೈನ್, ನಾವು ಆನೆಗಳಿಗೋಸ್ಕರ ಕಾಯ್ತೀವಿ ಅನ್ನೋ ಒಂದು ದೃಷ್ಟಿಯಲ್ಲಿ ತುಂಬ ಪೇಷನ್ಸಿಂದ ಕಾಯ್ತಾರೆ. ಇದು ಮೈಸೂರು ಜನರು ಆನೆಗಳಿಗೆ ತೋರ್ತಿರೋ ಪ್ರೀತಿ. ಈ ವ್ಯೂ ಅಲ್ಲಿ ನೋಡಿ ಆನೆಗಳು, 9 ಆನೆಗಳು. ಇನ್ನೊಂದು ಸ್ವಲ್ಪ ದಿವಸಕ್ಕೆ ಇನ್ನೊಂದು 5 ಆನೆಗಳು ಆ್ಯಡ್ ಆಗ್ತವೆ. ಸೊ ನೋಡಿ, ಯಾವ ಸಿಟಿಲಾರು ಈ ಥರ ಕರ್ಕೊಂಡು ಹೋಗ್ತಾರ? ಸೊ ಎಲ್ಲ ಆನೆಗಳು ಈಗ ಸಾಲಾಗಿ ರಾಜಮಾರ್ಗದಲ್ಲಿ ಬರ್ತಾ ಇದ್ದಾವೆ. ಅವುಗಳಿಗೆ ಇದೇ ತಾಲೀಮಾಗಿರುತ್ತೆ. ಪೊಲೀಸ್ನವರ ಬಿಗಿ ಭದ್ರತೆಯಲ್ಲಿ, ಜೊತೆಗೆ ಮಾವುತರು ಕಾವಾಡಿಗರೊಂದಿಗೆ ಆನೆಗಳು ಮೆಲ್ಲ ಮೆಲ್ಲನೆ ಹೆಜ್ಜೆ ಹಾಕ್ತಾ ಇರ್ತವೆ. ಇದು ನೋಡೋಕ್ಕೆ ಇಡೀ ಮೈಸೂರು ಬೆಳಗ್ಗೆ ಬಂದಿರ್ತಾರೆ. ಮೊದಲೆಲ್ಲ ಇಷ್ಟು ರಶ್ ಆಗ್ತಿರ್ಲಿಲ್ಲ, ಬಟ್ ಇತ್ತೀಚೆಗೆ ಇದ್ರ ಕ್ರೇಜ್ ತುಂಬಿಕೊಂಡಿದೆ. ಸೊ ಜನ ನೋಡಕ್ಕೆ ಬಂದೇ ಬರ್ತಾರೆ. ಅದರಲ್ಲೂ ಶನಿವಾರ ಭಾನುವಾರ ಅಂತೂ ಕೇಳಲೇಬೇಡಿ. ಸೊ ನೋಡಿ, ಒಂದು ನಗರ ಪ್ರದೇಶದಲ್ಲಿ ಈ ಥರ ಕಾಡು ಪ್ರಾಣಿಗಳನ್ನು ಸಾಲ ಕರ್ಕೊ ಬರ್ತಾ ಇದ್ರೆ ಯಾವ ರೀತಿ ಇರುತ್ತೆ, ಅದು ಎಷ್ಟು ಚೆನ್ನಾಗಿ ಕಾಣುತ್ತೆ. ಅದಕ್ಕೆ ನಮ್ಮ ಪೊಲೀಸವರು ಭದ್ರತೆ ಕೊಡ್ತಾ ಇದ್ದಾರೆ. ಅದನ್ನ ನೋಡೋಕ್ಕೆ ಜನ ಕಿಕ್ಕಿರಿದು ಸೇರಿದ್ದಾರೆ. This is the beauty of Mysuru. ಇವರೆಲ್ಲರಿಗೂ ಗೊತ್ತೇ ಇದ್ದಾರೆ, ನಮ್ಮ ನಾಡಾಳಿದ ಮಹಾರಾಜರು, ದೈವಾಂಶ ಸಂಭೂತರು ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಆ ಸರ್ಕಲಲ್ಲಿ ಆನೆಗಳು ಬರ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ರಾಜರನ್ನ ಸುತ್ತುಕೊಂಡು ರಾಜ ಮಾರ್ಗದಲ್ಲಿ ನಮ್ಮ ಅಭಿಮನ್ಯು ನೇತೃತ್ವದ ಆನೆಗಳು ಈ ರೀತಿಯಾಗಿ ಬರ್ತಾ ಇದ್ದಾವೆ. ನಾನು KR ಸರ್ಕಲಲ್ಲಿ ಇದ್ದೀನಿ. ಇಲ್ಲಿಂದ ಸಯಾಜಿರಾವ್ ರೋಡ್ ಮೇಲೆ ಹೋಗ್ತದೆ ಆನೆಗಳು. ಬಟ್ ಇಲ್ಲಿನ ಜನರು, ಹೂ ಮಾರೋರು ಆನೆಗಳಿಗೆ ಯಾವ ರೀತಿ ಪ್ರೀತಿನ ತೋರಿಸ್ತಾರೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ.
ಈ ರೀತಿ ಸಾಲಾಗಿ ಆನೆಗಳು ಹೋಗೋದು ಎಲ್ಲರೂ ಬೇರೆ ಸಿಟಿಲಿ ಸಿಗುತ್ತಾ ನಿಮಗೆ? No ways. ಇದು ಬ್ಯೂಟಿ ಆಫ್ ಮೈಸೂರು. ಇಲ್ಲಿನ ಜನಗಳು ಅಷ್ಟೇ ಆನೆಗಳ ಮೇಲೆ ಇಟ್ಟಿರೋ ಪ್ರೀತಿ ನೋಡಿ. ಆನೆಗಳು ಬರ್ತಾ ಇದ್ರೆ ಹೂವನ್ನ ಕೊಡ್ತಾರೆ. ಹೂವನ್ನ ಆನೆಗಳಿಗೆ ಹಾಕಿ ರಾಜಮಾರ್ಗದಲ್ಲಿ ಮೆರವಣಿಗೆಯನ್ನು ಮಾಡಿಸ್ತಾರೆ ನೋಡಿ. ಇದು ಮೈಸೂರು ಜನರು ಇಟ್ಟಿರುವಂಥ ಪ್ರೀತಿ. ಬಹುಶಃ ಜನಗಳು ಯಾವುದಕ್ಕೂ ಕಾಯಲ್ಲ, ಅಷ್ಟು ಪೇಷನ್ಸ್ ಇಲ್ಲ. ಬಟ್ ಆನೆ ಬರ್ತಾ ಇದೆ ಅಂದರೆ ಎಲ್ಲರೂ ಸುಮ್ಮನೆ ಇರ್ತಾರೆ, ಯಾವುದೇ ಕಾರಣಕ್ಕೂ ಕಿರಿಕಿರಿ ಮಾಡೋಕ್ಕೆ ಹೋಗಲ್ಲ, ನಮಗೆ ತೊಂದರೆ ಆಗುತ್ತೆ ಅಂತ ಹೇಳಲ್ಲ. ಅದು ಮೈಸೂರಿಗರು ಮೊದಲಿಂದನೂ ಬಂದಿರತಕ್ಕಂಥ ಒಂದು ಪದ್ಧತಿ, ಮೊದಲಿಂದನೂ ಅನುಸರಿಸ್ಕೊಂಡು ಬಂದಿದ್ದಂಥ ರೀತಿ. ನಿರಂತರ ಶ್ರಮ ವಹಿಸಿ ಕೆಲಸ ಮಾಡ್ತಾರೆ ನಮ್ಮ ಪೊಲೀಸವರು. ಅವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಸರ್. ಯಾಕಂದರೆ ದಸರಾ ಬಂದಾಗ ನಿಮಗೆ ರೆಸ್ಟೇ ಇರೋದಿಲ್ಲ. ನಾನು ಕಂಡ್ಕೊಂಡಂಗೆ ಬರ್ಕೊಡ್ತೀನಿ, ಬೇರೆ ಯಾವ ಸಿಟಿಲೂ ಈ ರೀತಿ ನೋಡೋಕೆ ನಿಮ್ಗೆ ಸಾಧ್ಯನೇ ಇಲ್ಲ. ಅದು ಮೈಸೂರು ಮಾತ್ರ. ನಮ್ಮೂರು ಮಲೆನಾಡು ಎರಡು ಆನೆಗಳು ಬಂದಿದ್ದಾವೆ, ದಿಕ್ಕಾಪಾಲಾಗಿ ಎಲ್ರನ್ನೂ ಭಯ ಹತ್ತಿಸ್ತಿದ್ದಾವೆ. ಬಟ್ ಎಲ್ಲ ಆನೆಗಳು ಇಲ್ಲಿದೆ ಅವನ್ನ ಹಿಡಿಯೋಕ್ಕೆ. ಬಟ್ ಅಲ್ಲಿನ ಜನ ಆದಷ್ಟು ಸುರಕ್ಷಿತವಾಗಿರಿ. ಮಲೆನಾಡಲ್ಲಿ ಎರಡು ಆನೆ ಬಾಳಿ ಲೂಟಿ ಮಾಡ್ತಿದೆ. ಆನೆಗಳಿಗೆ ಏನಾದರೂ ಸುಸ್ಸು ಮಾಡ್ಬೇಕನ್ಸಿದ್ರೆ ಅಥವಾ ಮಲವಿಸರ್ಜನೆ ಏನಾದ್ರು ಬಂತು ಅಂದರೆ ಒಂದು ಆನೆ ಅಲ್ಲ, ಎಲ್ಲ ಆನೆಗಳನ್ನು ನಿಲ್ಲಿಸ್ತಾರೆ. ಅದು ಮುಗಿಯೋವರೆಗೂ ನಿಂತಿರ್ತಾರೆ, ಆಮೇಲೆ ಮತ್ತೆ ಹೊರಡ್ತಾರೆ. ಸೊ ಇದು ತಾಲೀಮ್ನಲ್ಲಿ ಸಹಜವಾಗಿ ನಡೀತಾ ಬರುತ್ತೆ. ಯಾರು ಕೂಡ ಒಂದು ಆನೆನ ಬಿಟ್ಟು ಮುಂದಕ್ಕೆ ಹೋಗಲ್ಲ, ಒಂದೇ ಸಾಲಲ್ಲಿ ಸರತಿ ಸಾಲಲ್ಲಿ ನೀಟಾಗಿ ಕರ್ಕೊಂಡು ಹೋಗ್ತಾರೆ. ಜನಗಳಿಗೆ ಯಾವುದೇ ರೀತಿ ತೊಂದರೆ ಆಗದಿರಂಗೆ, ಜನಗಳು ಕೂಡ ಪ್ರಾಣಿಗಳಿಗೆ ತೊಂದರೆ ಮಾಡದೇ ಇರೋ ಥರ ನೋಡ್ಕೋಬೇಕು. ಇದರಲ್ಲಿ ನೀವು ಗಮನಿಸ್ಬೋದು ಎಷ್ಟು ಕಬ್ಬಣಗಳು ಮೊಳೆಗಳು ಅಂಟ್ಕೊಂಡಿದೆ ಅಂತ. ಇನ್ನೊಂದು ಚೂರು ಉದ್ದ ಇದ್ದಿದ್ರೆ ಸರಿ ಇರ್ತಿತ್ತು. ಏನಕ್ಕಂದರೆ ಆನೆಗಳು ಒಂದೇ ಅದೇ ದಾರಿಲಿ ಬಂದರೆ ಓಕೆ, ಬಟ್ ಪಕ್ಕದಲ್ಲಿ ಬಂದರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. But fine. ಇವತ್ತೇನಂದರೆ ಆನೆಗಳು ಬನ್ನಿ ಮಂಟಪ ತನಕ ಏನು ಹೋಗಲ್ಲ. ಬಟ್ ಇಲ್ಲಿ ಸಯ್ಯಾಜಿರಾವ್ ರೋಡಲ್ಲಿರೋ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಟೀ ಶಾಪ್ ಇದೆ. ಎಲ್ಲ ಮಾವುತರು ಬಂದು ಅಲ್ಲಿ ಟೀ ಕುಡಿತಾರೆ. ಸೊ ಆನೆಗಳನ್ನ ಅಲ್ಲಿ ನಿಲ್ಲಿಸಿ ಟೀ ಕುಡಿಸಿ ಆಮೇಲೆ ವಾಪಸ್ ಆನೆಗಳಿಗಲ್ಲ ಮಾವುತರಿಗೆ. ಸೊ ಆನೆಗಳಿಗೆ ಫುಡ್ ಎಲ್ಲ ಅರಮನೆಯಲ್ಲೇ ಸಿಗುತ್ತೆ. ಅದರ ಆಹಾರ ಪದ್ಧತಿಗಳನ್ನು ಈಗಾಗಲೇ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ, ಯಾವ್ಯಾವ ರೀತಿ ಆಹಾರ ಪದ್ಧತಿ ಇರುತ್ತಂತ. ಸೊ ನಿಮಗೆ ಅಲ್ಲಿ ಟೀ ಕುಡಿತಾ ಯಾವ ರೀತಿ ಆನೆಗಳು ನಿಲ್ಲುತ್ತೆ, ಯಾವ ರೀತಿ ಶಿಸ್ತನ್ನು ಪಾಲಿಸ್ತಾವಂತ ನಿಮ್ಗೆ ತೋರಿಸ್ತೀನಿ. ಇದೆ ಶ್ರೀ ಮಂಜುನಾಥ ಟೀ ಸೆಂಟರ್ ಅಂತ. ನಮ್ಮ ಆಂಟಿ ಇಲ್ಲೇ ಇದ್ದಾರೆ, ಅಂಕಲು ಇಲ್ಲೇ ಇದ್ದಾರೆ. ಸೊ ಪ್ರತಿ ವರ್ಷನೂ ಕೂಡ ಆನೆಗಳಿಗೆ, ಆನೆಯ ಮಾವುತರಿಗೆ ಚಹಾವನ್ನು ಮಾಡಿಕೊಡ್ತಾರೆ. ಯಾವುದೇ ರೀತಿ ಸ್ಟೋರ್ ಇಟ್ಬಿಟ್ಟು ಟೀ ಕೊಡಲ್ಲ, ಬಂದ ತಕ್ಷಣ ಮಾಡಿ ಕೊಡುವಂಥ ಒಂದು ಚಹಾ. ನಾನು ಈ ಚಹಾಕ್ಕೆ ಫಿದಾ ಆಗ್ಬಿಟ್ಟು ಕುಡಿದ್ರೆ ಮೂರು ಮೂರು ಲೋಟ ಒಟ್ಟಿಗೆ ಕುಡಿತೀವಿ. ಸೊ ಆನೆ ಮಾವುತರೆಲ್ಲರೂ ಇಲ್ಲಿ ಬರ್ತಾರೆ, ಟೀ ಕುಡಿತಾರೆ, ವಾಪಸ್ ಹೋಗ್ತಾರೆ. ಮೇಡಮ್, ನಿಜವಾಗ್ಲೂ ನೀವು ಪುಣ್ಯವಂತರು ಮೇಡಮ್.
ಆನೆಗ ಇಂಥ ಒಂದು ಸಿಟಿಲಿ ಆನೆ ಮಾವುತರಿಗೆ ಚಹಾ ಮಾಡ್ಕೊಡೋದು ನಿಜವಾಗ್ಲೂ ಆ ಪುಣ್ಯ ಅವ್ರಿಗೆ ಪಡ್ಕೊಂಡ್ ಬಂದಿರ್ಬೇಕು. So thank you so much. ಎಲ್ಲ ಆನೆಗಳು ಈ ಟೀ ಅಂಗಡಿಲಿ ಈಗ ಟೀ ಕುಡಿಯಕ್ಕೆ ಬಂದಿದ್ದಾವೆ. ಅಂದರೆ ಆನೆಗಳು ಟೀ ಕುಡಿಯಲ್ಲ, ಆನೆ ಮಾವುತರು ಟೀ ಕುಡ್ಕೊಂಡು ಎಷ್ಟು ಶಿಸ್ತುಬದ್ಧವಾಗಿ ನಿಲ್ತಾವ ನೋಡಿ. ಬಹುಶಃ ಮನುಷ್ಯನು ಇಷ್ಟು ಶಿಸ್ತಾಗಿ ನಿಲ್ಲಲ್ಲ, ಅಷ್ಟು ಶಿಸ್ತಲ್ಲಿ ಆನೆಗಳು ನಿಲ್ತವೆ. ಇದು ಮೈಸೂರಿನ ಒಂದು ಪ್ರಾಣಿಗಳು ಹೇಗೆ ಮನುಷ್ಯರು ಪ್ರಾಣಿಗಳನ್ನ ನೋಡಿ ಕಲಿಬೋದು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಈ ಆನೆಗಳು ಎಷ್ಟು ಶಿಸ್ತಲ್ಲಿ ಬಂದು ನಿಂತಿದೆ. ಮನುಷ್ಯರು ಶಿಸ್ತಲ್ಲಿ ನಿಲ್ಲಿ ಅಂದ್ರೆ ನಿಲ್ಲಲ್ಲ, ಬಟ್ ಆನೆಗಳು ನಿಲ್ತವೆ. ಏನಕ್ಕಂದ್ರೆ ಅವು ಮನುಷ್ಯರ ಮಾತು ಕೇಳ್ತವೆ, ಮನುಷ್ಯರು ಮನುಷ್ಯರ ಮಾತು ಕೇಳಲ್ಲ. ಇದೇ ಪ್ರಾಣಿಗೂ ಮನುಷ್ಯನಿಗೂ ಇರುವ ಒಂದು ವ್ಯತ್ಯಾಸ. ಇದು ಅಭಿಮನ್ಯವರು. ಎಲ್ಲ ಆನೆಗಳು ಶಿಸ್ತಾಗಿ ನಿಂತ್ಕೋತವೆ, ಬಟ್ ಮನುಷ್ಯರು ನಿಲ್ಲಲ್ಲ. ಅದೇ ಪ್ರಾಬ್ಲಮ್ ಹೇಳದ್ನಲ್ಲ, ಹೇಗೆ ನಿಂತಿದಾವೆ ನೋಡಿ. ಅದೇ ಮನುಷ್ಯರಿಗೆ ನಿಲ್ಲಕ್ಕೆ ಹೇಳಿ, ಇವುಗಳು ಹೇಳಿದ ಮಾತನ್ನ ಕೇಳ್ತವೆ. ಆನೆಗಳು ಮಾವುತರು ಟೀ ಕುಡಿದ್ಮೇಲೆ ಆನೆಗಳೆಲ್ಲ ವಾಪಸ್ ಹೊರಡ್ತವೆ. ಸೊ ಇವತ್ತು ಇಲ್ಲಿಗೆ ಇಷ್ಟೇ. ಬಹುಶಃ ಸಂಜೆ ಬನ್ನಿ ಮಂಟಪಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಸೊ ಇದು ಆನೆಗಳು ರಿಟರ್ನ್ ಹೋಗ್ತಾ ಇದ್ದಾವೆ. ಹೇಗೆ ಬಂದು ಹಾಗೆ ಹೋಗ್ತವೆ. ಏ ನಾ ಮುಂದೆ ನಾ ಮುಂದೆ ಅಂತ ಕಿತ್ತಾಡಲ್ಲ ಆನೆಗಳು. ಬನ್ನಿ ನಮ್ಮ ಆಂಟಿ ಹತ್ರ 2 ಟೀ ಇಸ್ಕೊಳ್ಳೋಣ. ಸರಿ, 2 ಟೀ ಕೊಡಿ. ಕೊಡ್ತಾರೆ ಎರಡು ಎರಡು ಟೀ. ನಾನು ನನ್ನ ಫ್ರೆಂಡು ಈಗ ಟೀ ಕುಡ್ಕೊಂಡು ವಾಪಸ್ ಆನೆ ಹಿಂದೆ ಹೋಗ್ತೀವಿ. ಇದು ಮೈಸೂರಿನಲ್ಲಿ ಆನೆಗಳು ಹೇಗೆ ಶಿಸ್ತಿಂದ ಇರ್ತವೆ, ಅವುಗಳಿಗೆ ಹೇಗೆ ತಾಲೀಮ್ ಕೊಡ್ತಾರೆ, ಪ್ರಾರಂಭಿಕ ಹಂತ ಇದು. ಇದು ಪೂರ್ತಿ ಏನು ಬನ್ನಿ ಮಂಟಪ ತನಕ ಹೋಗಲ್ಲ, ಸಂಜೆ ಹೋಗ್ತವೇನೋ. ಇನ್ನು ಇನ್ನೊಂದು ಬ್ಯಾಚ್ ಆನೆ ಬಂದಮೇಲೆ ಸಂಪೂರ್ಣವಾದ ಖಡಕ್ಕಾದ ತಾಲೀಮ್ ನಡೆಯುತ್ತೆ. ಅವಾಗ ಇನ್ನೊಂದು ರೀತಿ ತೋರಿಸ್ತೀನಿ ಬನ್ನಿ. ಸೊ ಅವಾಗಿಂದ ಆನೆಗಳು ಮುಂದ್ಗಡೆ ವಿಡಿಯೋ ಮಾಡ್ತಿದ್ದೆ, ಈಗ ಆನೆ ಹಿಂದೆ ಮಾಡ್ತೀನಿ. ಆನೆ ಹೇಗೆ ನಡೀತು ಹಿಂದೆಯಿಂದ, ಯಾವ ಗಾತ್ರದಲ್ಲಿದೆ ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇದು ಆನೆಗಳು ವಾಪಸ್ ಹೋಗ್ತಾ ಇದ್ದಾವೆ. ಸೊ ನಮ್ಮ ಕೊನೆಯಲ್ಲಿರೋ ಆನೆನೇ ನಮ್ಮ ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯು. ಆ ಕಡೆಯಿಂದ ಬರ್ತಾ ಫ್ರಂಟಲ್ಲಿದ್ದ, ಈ ಕಡೆಯಿಂದ ಹೋಗ್ತಾ ಬ್ಯಾಕಲ್ಲಿದೆ. ಹಾಗೆ ಫಸ್ಟ್ ಯಾವ ಆನೆಗಳು ಬರ್ತಾವೋ, it's like a queue system ಅಲ್ವಾ ಮಗ, ಕ್ಯೂ. ಯಾವ ರೀತಿ ಬಾಲ ಆಡಿಸ್ಕೊಂಡು, ಇದಕ್ಕೆ ಗಜಗಮನ ನಡಿಗೆ ಅಂತ ಕರೀತಾರೆ. ಹುಡುಗಿಗಾರೆ ಗಜಗಾಮಿನಿ ನಡಿಗೆ ಆಗುತ್ತೆ. ಸೊ ಒಂದಕ್ಕೊಂದು ಬಳ್ಕೊಳ್ತಾ ಯಾವ ರೀತಿ ನಿಧಾನಕ್ಕೆ ಮುಂದ್ಗಡೆಯಿಂದ ನೋಡಿದ್ರೆ ಆ ಗಾಂಭೀರ್ಯತೆ ಎದ್ದು ಕಾಣುತ್ತೆ. ಸ್ಕೂಲ್ ಮಕ್ಕಳೆಲ್ಲ ಆನೆಗಳಲ್ಲಿ ಅಭಿಮನ್ಯು ಅಂತಾರೆ. ಸೊ ಆಗ್ಲೇ ಹೇಳಿದೆ ರೂಲ್ಸ್ ಏನು ಆನೆಗಳು ಬರ್ತಾ ಜನಗಳು ಪಾಲಿಸ್ಬೇಕಾಗಿದ್ದು ಅಂದ್ರೆ, ಮೊದಲನೇದು ಅವುಗಳಿಗೆ ಅಡ್ಡ ದಿಡ್ಡ ಓಡಬೇಡಿ.
ಎರಡನೇದು, ಆನೆಗಳು ಬರ್ತಾ ಜೋರಾಗಿ ಕಿರ್ಚಾಡಬೇಡಿ. ಇನ್ನೊಂದು, ಸಿಕ್ ಸಿಕ್ ಫುಡ್ನ ಆನೆಗಳಿಗೆ ಕೊಡೋಕೆ ಹೋಗಬೇಡಿ, ಕೊಡೋ ಥರ ಹತ್ರ ಬರಬೇಡಿ. ಇನ್ನೊಂದು ಮುಖ್ಯವಾಗಿ ಹೂ ಎಸಿಬೇಡಿ ಅಂತಾರೆ. ಬಟ್ ಇಲ್ಲಿ ಜನ ಕೇಳಲ್ಲ. ಏನಕ್ಕಂದರೆ ಮೊದಲಿಂದನೂ ಹೂ ಕೊಡ್ತಾಯಿದ್ರು, ಈಗಲೂ ಹೂ ಕೊಡ್ತಾರೆ. ಸೊ ಆನೆಗಳಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣ ಹೂ ಕೊಡಬೇಡಿ ಅಂತಾರೆ. ಬಟ್ ಜನರು ಅದೊಂದು ಎಮೋಷನ್ ಇದೆ, ಹೂ ಕೊಟ್ಟರೆ ಒಳ್ಳೇದು. ಬಟ್ ಇಲ್ಲಿನ ಜನ ಹೂ ಕೊಡೋರು ಅಷ್ಟೇ, ಮಾರ್ಗಟ್ಲೆ ಕೊಡ್ತಾರೆ, ದುಡ್ಡು ಗಿಡ್ಡು ಯೋಚನೆ ಮಾಡಲ್ಲ. ಹೋದ್ರೆ ಹೋಯ್ತು ಆನೆಗಳಿಗೆ ತಾನೇ, ನಮ್ಮ ಆನೆಗಳಿಗೆ ಅನ್ನೋದು ರೀತಿಲಿ ಕೊಡ್ತಾರೆ. ಸೊ ಆ ರೀತಿಯಾಗಿ ಮೈಸೂರಿನ ಜನರು ನಡ್ಕೊಂಡು ಬರ್ತಾ ಇದ್ದಾರೆ, ನಡ್ಕೊಂಡು ಹೋಗ್ತಾರೆ. ಮುಂದಕ್ಕೂ ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಇದು ಪರಂಪರೆ, ಈಗಿಂದ 450 ವರ್ಷಗಳಿಂದ ನಡ್ಕೊಂಡು ಬಂದಿರೋ ಪರಂಪರೆ ಇದು. ಹೋಗ್ತಾ ಇದ್ರೆ ಎಲ್ಲನೂ ಬ್ಲಾಕ್ ಮಾಡ್ತಾರೆ. ಮೈಸೂರಿನ ಜನ ಈ ಥರ ಬ್ಲಾಕ್ ಮಾಡೋದಕ್ಕೆ ಬೈಯಲ್ಲ. ಅದೇ ಯಾರು ಒಬ್ಬ ರಾಜಕಾರಣಿಗಳು ಹಿಂಗೆ ಹೋಗ್ತಬೇಕಾರೆ, ನಮ್ಗೆ ಯಾಕೆ ಗುರು, ನಾವು ಹೋಗ್ತೀವಿ ಬಿಟ್ಬಿಡಿ ಅಂತಾರೆ. ಬಟ್ ಆನೆಗಳು ಹೋಗ್ತಾ ಇದ್ರೆ ಜನಗಳು ಅಷ್ಟೇ ರೆಸ್ಪೆಕ್ಟ್ ಕೊಟ್ಟು ಕಾದ್ಬಿಟ್ಟು ಮುಂದಕ್ಕೆ ಹೋಗ್ತಾರೆ. ಆನೆಗಳು ಯಾವ ರೀತಿ ಹೆಜ್ಜೆ ಇಡ್ತವೆ ರೋಡಲ್ಲಿ, ಅವುಗಳಿಗೆ ದಾರಿ ಯಾವ ರೀತಿ ಕ್ಲಿಯರ್ ಆಗಿರಬೇಕು, ಈ ರೀತಿಯಾಗಿ ಹೆಜ್ಜೆ ಇಡ್ತವೆ. ಒಂದೊಂದು ಕಾಲು ಕಂಬ ಇದ್ದಂಗಿದ್ದಾವೆ. ಬೇಕಾದರೆ ಆನೆ ಮುಂದೆ ಇದ್ದೆ, ಹೋಗ್ಬೇಕಾದ್ರೆ ಆನೆ ಹಿಂದೆ ಇದ್ದೀನಿ. ಸೊ ಆದಷ್ಟು ಆನೆಯಿಂದ ಡಿಸ್ಟೆನ್ಸ್ ಕಾಪಾಡ್ಕೋಬೇಕು, ಇಲ್ಲಾಂದರೆ ಒಂದು ಒದ್ರೆ ಆನೆಗಳು, ಈಗಾಗಲೇ ನೀವು ನೋಡಿರ್ಬೋದು ಬಂಡೀಪುರದಲ್ಲಿ ಯಾವೆಲ್ಲ ಅನಾಹುತ ಆಯಿತು ಅಂತ. ಲಾಸ್ಟಲ್ಲಿ ನಮ್ಮ ಅಭಿಮನ್ಯು ಬರ್ತಾ ಇದ್ದಾನೆ, ನಿಧಾನಕ್ಕೆ ಗಂಭೀರವಾಗಿ ಗಾಂಭೀರ್ಯದಿಂದ ಬರ್ತಾ ಇದ್ದಾನೆ. ಮುಂದೆಯಲ್ಲಿ ಬೇರೆ ಆನೆಗಳೆಲ್ಲ ಇದೆ. ಬರ್ಬೇಕಾದ್ರೆ ಫಸ್ಟ್ ಇದ್ದ, ಹೋಗ್ಬೇಕಾದ್ರೆ ಹಿಂದೆಯಿಂದ ಬರ್ತೀವಿ. ಸೊ ಇವನು ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಈ ಬಾರಿ ಅಂಬಾರಿ ಹೊರೋದು, ಬಹುಶಃ ನೆಕ್ಸ್ಟ್ ಬಾರಿ, ಮುಂದಿನ ಬಾರಿ ಲಾಸ್ಟ್ ಅನ್ಸುತ್ತೆ. ಅವನಿಗೆ 60 ವರ್ಷ ತುಂಬುತ್ತೆ. 60 ವರ್ಷ ಆದಮೇಲೆ ಮುಂದಿನ ಜವಾಬ್ದಾರಿ, ಅಂಬಾರಿ ಹೊರೋ ಜವಾಬ್ದಾರಿ ಯಾರು ಹೊರ್ತಾರೆ ಅಂತ ನೋಡಬೇಕು. ಸಾಲಲ್ಲಿ ಮಹೇಂದ್ರ ಇದ್ದಾರೆ, ಧನಂಜಯ ಇದ್ದಾರೆ, ಅದಾದಮೇಲೆ ಪ್ರಶಾಂತ ಇದ್ದಾರೆ. ಗೊತ್ತಿಲ್ಲ ಯಾರು ಹೊರ್ತಾರೆ ಅಂತ ನೋಡಬೇಕು. ಜನಗಳು, ಮಕ್ಕಳು, ದೊಡ್ಡವರು, ಚಿಕ್ಕವರು ಏನು ಇಲ್ಲದೆ ಎಲ್ಲರೂ ಕೂಡ ಆನೆ ನೋಡೋಕ್ಕೆ ಬಂದು ಖುಷಿಯಿಂದ ನೋಡ್ತಾರೆ. ಇದು ಚಿಕ್ಕದು ದೊಡ್ಡದು ಅಂತಲ್ಲ, ಎಲ್ಲರೂ ಕೂಡ ನೋಡ್ಕೊಂಡ್ ಬರ್ತಿರ್ತಾರೆ. ಉಯ್ದ್ರೆ ಬಕೆಟ್ ಗಟ್ಟಲೆ ಉಯ್ತಾವಪ್ಪ. ಇಲ್ಲಿ ನೋಡಿ, ಶೂಟ್, ಇದು ನಮ್ಮ ಭೀಮಾ ಅವರು ಉಯ್ದಿದ್ದು. ಒಂದು ಜಲಪಾತನೇ ಸೃಷ್ಟಿಯಾಗುತ್ತೆ. ಹಾಂ, ಅಷ್ಟ್ರ ಮಟ್ಟಿಗೆ ಇದು. ಸಾರಿ, ಅದು ಉಯ್ದಿದ್ದು ಭೀಮಾ ಅಲ್ಲ, ಮಹೇಂದ್ರ ಅನ್ನೋ ಆನೆ. ಮಹೇಂದ್ರ ಆನೆ ಸ್ಪೆಷಲ್ ಏನು ಗೊತ್ತಾ, ಅವನದ್ರಲ್ಲಿ ಸೊಂಡ್ಲಲ್ಲಿ ಸ್ವಲ್ಪ ಹರಿದೋಗಿದೆ. ತೋರಿಸ್ತೀನಿ ನೋಡಿ, ನಿಮ್ಗೆ ಸಾಧ್ಯ ಆದರೆ ಕ್ಯಾಪ್ಚರ್ ಮಾಡ್ತೀನಿ, ತೋರಿಸ್ತೀನಿ. ಅವನು ಶ್ರೀರಂಗಪಟ್ಟಣ ದಸರಾನ ಯಶಸ್ವಿಯಾಗಿ ನಡೆಸ್ಕೊಳ್ತಾ ಬರ್ತಾ ಇದ್ದಾನೆ. ಅವನೇ ಹೆಸರೇ ಮಹೇಂದ್ರ. ತೋರಿಸ್ತೀನಿ ರೀ, ಅಬ್ಸರ್ವ್ ಮಾಡಿ, ಸ್ವಲ್ಪ ಹರಿದೋಗಿದೆ. ಇದರಿಂದ ನಾವು ಮಹೇಂದ್ರ ಆನೆನ ಗುರುತಿಸ್ಬೋದು. ಇವನೇ ಮಹೇಂದ್ರ. ಬಟ್ ಅದು ಹೆಂಗೆ ಹರಿದೋಯ್ತು ಗೊತ್ತಿಲ್ಲ. ಸರ್, ಆ ಸೊಂಡ್ಲಿಗೆ ಏನಾಗಿರೋದು ಅದು? ಇದು ದಸರಾ ಗಜಪಡೆಗಳ ತಾಲೀಮು ಇನ್ನು ಪ್ರಾರಂಭಿಕ ಹಂತ. ಸೆಪ್ಟೆಂಬರ್ ಸಂಪೂರ್ಣ ತಿಂಗಳಲ್ಲಿ ಇನ್ನೂ ದೊಡ್ಡದಾಗಿ ನಡೆಯುತ್ತೆ. ಅದ್ರ ಬಗ್ಗೆ ನಾವು ವಿಚಾರ ಮಾಡುವ, ಹೇಗೆ ನಡೆಯುತ್ತೆ. ಮಣ್ಣಿನ ಮೂಟೆನ ಹೊರಿಸ್ಬಿಟ್ಟು ಅಂಬಾರಿಯಷ್ಟೇ ತೂಕದ ಭಾರವನ್ನು ಹೊರಿಸ್ಬಿಟ್ಟು ಮತ್ತೆ ಬನ್ನಿ ಮಂಟಪ ತನಕ ಇದು ಕೊಡ್ತಾರೆ. ನೋಡೋಣ ಅದು ಯಾವ ರೀತಿ ಆಗುತ್ತೆ ಅಂತ. ಸೊ ಇದು ನಮ್ಮ ಆನೆಗಳು, ಇವರು ಅವರು ಭೀಮ ಅವರು. ಹಂತ ಹಂತವಾಗಿ ಕೊಡ್ತಾ ಹೋಗ್ತೀನಿ. ಸಮಯದ ಅಭಾವ ಇರೋದ್ರಿಂದ ಜಾಸ್ತಿ ಎಲ್ಲ ಕೊಡೋಕ್ಕೆ ಸ್ವಲ್ಪ ಟೈಮ್ ಬೇಕು, ಇವುಗಳಿಗೆಲ್ಲ ಆ ಟೈಮ್ಗೆ ಬರಬೇಕು. ಕೆಲಸದ ಒತ್ತಡ ನಿಮಗೆ ಗೊತ್ತಿರ್ಬೋದು. ನೋಡೋಣ ಬನ್ನಿ. ಹೀಗೆ ಆನೆಗಳ ಒಂದು ತಾಲೀಮು ಮುಗೀತಾ ಬಂತು. ಇನ್ನೇನು ಅರಮನೆ ಒಳಗೆ ಹೋಗ್ತವೆ ಆನೆಗಳು. ಸೊ ನಮ್ಮದೊಂದು ಪದ್ಧತಿ ಇದೆ, ಆನೆಗಳಿಂದ ಒಂದು ಹೂ ಇಸ್ಕೊಳ್ಳೋದು. ಇಸ್ಕೊಂಡು ಹಾಗೆ ಅದನ್ನು ಗಾಡಿಗೆ ಹಾಕ್ಕೊಂಡು ಹೋಗೋಣ. ಯೂಶಲಿ ನಾ ಇಸ್ಕೊಳ್ಳೋದು ಅಭಿಮನ್ಯು ಹತ್ರ. ನೋಡೋಣ, ಅವರು ಕೊಟ್ಟರೆ ಇಸ್ಕೊಂಡು ಹಾಕೊಂಡು ಹೋಗೋಣ. ಇದು ಇಲ್ಲಿಗೆ ತಾಲೀಮು ಮುಗೀತು. ಎಲ್ಲ ಆನೆಗಳು ವಾಪಸ್ ಅರಮನೆ ಒಳಗೆ ಎಂಟ್ರಿ ಕೊಡ್ತಾ ಇದ್ದಾವೆ. ಕೊಡೋದನ್ನು ಸಹ ತೋರಿಸ್ಕೊಡ್ತೀನಿ, ಬನ್ನಿ. ಕೊಡಿ ಅಣ್ಣ ಹೂವು. ಇವತ್ತು ನಮಗೆ ಏಕಲವ್ಯನಿಂದ ಹೂವಿನ ಭಾಗ್ಯ. So thank you. So finally ಹೂವು ಸಿಕ್ತು. ನಮ್ಮ ಅಭಿಮನ್ಯು ಹತ್ರ ಇಸ್ಕೊಳ್ಳೋಣ. Thank you. Ayyappa, finally Abhimanyu ಹತ್ರನೂ ಸಿಕ್ತು. ನೋಡಿದ್ರಲ್ಲ ತಾಲೀಮ್ ಹೇಗಿತ್ತು, ಹೇಗೆ ನಡೀತು, ಕೊನೆಗೆ ಹೂವು ಸಿಕ್ತು. ಒಂದು ಹೂವಿನ ಅಲ್ಲಿ ಕಾರಿ ಕೊಟ್ಟೆ. ಇದು ಮೈಸೂರಲ್ಲಿ ಒಂದು ನಡೆಯುವಂಥ ಅದ್ಭುತ ಕ್ಷಣ. ಏನಕ್ಕಂದರೆ ಬೇರೆ ಯಾವ ಸಿಟಿಲೂ ನೀವು ಆನೆಗಳನ್ನ ರೋಡಲ್ಲಿ ಕರ್ಕೊಂಡು ಹೋಗೋದು, ಅದು ಗಾಡಿಗಳನ್ನ ನಿಲ್ಲಿಸಿ ಮಾಡಲ್ಲ. ಬಟ್ ಮೈಸೂರಲ್ಲಿ ಮಾಡ್ತಾರೆ. ಏನಕ್ಕಂದರೆ ದಸರಾ ಅನ್ನುವಂಥ ಒಂದು ದೃಷ್ಟಿಯಿಂದ. ದಸರಾ ಅಂದ್ರೇ ಆನೆ, ಆನೆಗಳು ಬರೋದು, ಆನೆಗಳಿಗೆ ತಾಲೀಮು, ಮುಖ್ಯವಾಗಿ ಆಕರ್ಷಣೆ ಅನ್ನೋದೇ ಆನೆ, ಆನೆ ಮೇಲೆ ಅಂಬಾರಿ. ಸೊ ಇದು ದಸರಾದ ಒಂದು ವಿಶೇಷ. ನೋಡಿ ಯಾವ ರೀತಿ ಇರುತ್ತೆ, ಹೇಗೆ ಬರುತ್ತೆ, ಒಂದೊಂದೇ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಂದು ಮುಖ್ಯವಾಗೋದಂದರೆ ಸಬ್ಸ್ಕ್ರೈಬ್ ಮಾಡಿ. Yellaranthalla E Shettyನ. ಧನ್ಯವಾದಗಳು.